ಈ ಭಾರತ ದೇಶದಲ್ಲಿ ಇ.ಡಿ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರದಲ್ಲಿ ಕೈಗೊಂಬೆ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಇತಿಹಾಸ, ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡ್ತಕ್ಕಂಥ, ಸರ್ಕಾರನ ಇಕ್ಕಟ್ಟಿ ಸಿಗಿಸ್ತಕ್ಕಂಥ, ದೋಷಾರೋಪಣೆ ಮಾಡ್ತಕ್ಕಂಥ ಹೀನ ಸ್ಥಿತಿಗೆ ಇವತ್ತು ಇ.ಡಿ ಅವರು ಕೈ ಹಾಕಿದ್ದಾರೆ ಅಂದ್ರೆ,
ಒಂದು ತನಿಖಾ ಸಂಸ್ಥೆಯವರು ಒಬ್ಬರ ಅಧಿಕಾರಿ ಕರೆಸಿ ಇವರ ಮೇಲೆ ಕಂಪ್ಲೇಂಟ್ ಕೊಡಿ, ಇವರ ಮೇಲೆ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರಲ್ಲ, ಇದು ನಮ್ಗೆ ಇಂಪಾರ್ಟೆಂಟ್. ಇದು this is important. ನಾನು ಯಾರಿಗೂ ಬರ್ಬೋದು ಈ ಪರಿಸ್ಥಿತಿ.
ಹದಿನೆಂಟಕ್ಕೆ ಅರೆಸ್ಟ್ ಮಾಡಿದಾರಾ?
ಈಗ ನೀವು ಅವರ ವಕೀಲರ?
ಅಲ್ಲ ಅಲ್ಲ, ವಕೀಲರಲ್ಲ, ನೀವು ಇಟ್ಟಿರೋಂತ ಎಫ್ I R ಅವ್ರ ವಕೀ ಈಗ ಅವ್ರ ವಕೀಲ ಒಂದು ಇ.ಡಿ
ನೀವು ಅವರ ವಕೀಲರ? ಅಲ್ಲ, ಆಯ್ತು, ಮತ್ತೆ ಮಾತಾಡಿ. ನಿಮ್ಗೇನ್ ಟೆನ್ಷನ್ ಈಗ? ಅವರು ಸಬ್ಮಿಷನ್ ಮಾಡ್ತಾರೆ, ಮಾಡ್ಲಿ. ಈಗ ನೀವು ಇ.ಡಿ ಬರವ
ಸನ್ಮಾನ್ಯ ಅಧ್ಯಕ್ಷರೇ,
ಇಲ್ಲ, ಹಂಡ್ರೆಡ್ ಪರ್ಸೆಂಟ್
ಏನ್ ನಿಮ್ಗೆ?
ಅಧ್ಯಕ್ಷರೇ, ಅಧಿಕಾರಿ ಕಲ್ಲೇಶ್ ಅವರು ಕಲ್ಲೇಶ್ ಅವರಿಗೆ ಈಗ ಇ.ಡಿ ಸಂಸ್ಥೆಯ ಮುಖ್ಯಸ್ಥರು, ಆ ಮುಖ್ಯಸ್ಥರುಗಳು ಕರೆಸಿ ನೀನು ಏನು ಬಿಲ್ಲನ್ನ ಸರ್ಕಾರದಿಂದ ಪರಿವರ್ತನೆ ಮಾಡಿ ನಿಗಮಕ್ಕೆ ಬಿಲ್ಲನ್ನ ಕಳಿಸ್ಕೊಡ್ತಾರೆ ಅಂತ ಅಧಿಕಾರಿಯನ್ನ ಕರೆಸಿ, ಅವನು ಸರ್ಕಾರದಿಂದ ಕಳಿಸ್ಕೊಡು, ನಾವು ನಿಗಮದಿಂದ ಬ್ಯಾಂಕಿಗೆ ವರ್ಗಾವಣೆ ಮಾಡೋಣಲ್ಲ, ಅವನು ಸರ್ಕಾರದಿಂದ ಆ ದುಡ್ಡನ್ನ ನಿಗಮಕ್ಕೆ ಕಳಿಸ್ಕೊಡ್ತಕ್ಕಂಥ ಬಿಲ್ ಪಾಸ್ ಮಾಡ್ತಕ್ಕಂಥ ವ್ಯಕ್ತಿಯನ್ನ ಕರೆಸಿ ಎದುರಿಸಿ ಅವನ್ನ ಅವನ್ನ ಆ ವ್ಯಕ್ತಿಯನ್ನ ನೀನು ಈ ಒಂದು ಪ್ರಕರಣದಲ್ಲಿ ಸಿ ಎಂ ಅವರು ಹೇಳಿದ್ರು, ಸಿ ಎಂ ಸಾರ್ ಹೇಳಿದ್ರು, ಇಂತಿಂಥವ್ರು ಹೇಳಿದ್ರು ಅಂತ ಅವರ ಅವರ ಹೆಸರನ್ನ ನೀನು ಪ್ರಸ್ತಾಪ ಮಾಡಬೇಕು, ಇಲ್ಲ ಅಂದ್ರೆ ನಿನ್ನ ತಗೊಂಡು ಸೆಂಟ್ರಲ್ ಜೈಲ್ಗೆ ಹಾಕಿಸ್ತೀವಿ, ನಿನ್ನ ಸಾಯೋವರೆಗೂ ಜೈಲಲ್ಲಿ ಕೊಣಿಸ್ತೀವಿ ಅಂತ ಹೇಳಿ ಅವನಿಗೆ ಇ.ಡಿ ಅವರು ಪ್ರಚೋ ಅವನಿಗೆ ಮಾಡಬಾರದಂತ ಇದನ್ನು ಕೊಟ್ಟಿದ್ದಾರೆ, ಅವನಿಗೆ ಚಿತ್ರ ಹಿಂಸೆ ಕೊಟ್ಟಿದ್ದಾರೆ.
ಒಪ್ಕೊಂಡಿಲ್ಲ.
ಕೊಟ್ಟು ಆ ವ್ಯಕ್ತಿ ಹೋಗಿ ಎಫ್ ಐ ಆರ್ ಅನ್ನೋ ಒಬ್ಬ ಅಧಿಕಾರಿ ನನಗೆ ಚಿತ್ರಹಿಂಸೆ ತಡೆಯಕ್ ಆಗ್ತಾ ಇಲ್ಲ, ಈ ರೀತಿ ಇಂತಿಂತರ ಹೆಸರು ನಿಂಗೆ ಹೇಳ್ಬೇಕು, ನೀನು ಹೇಳ್ದೆ ಇದ್ರೆ ನಿನ್ನನ್ನ ನಾವು ಸುಮ್ಮನೆ ಬಿಡೋದಿಲ್ಲ, ನಿನ್ನನ್ನು ಎಲ್ಲಿ ಜೈಲಿಗೆ ಬೇಕಾದ್ರೂ ಕಳಿಸ್ತೀವಿ ಅಂತಕ್ಕಂಥ ಎಫ್ ಐ ಆರ್ ಕಾಪಿ hockey police ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವತ್ತು ಇ.ಡಿ ಅವರು ಬಂದಿರತಕ್ಕಂಥದ್ದು ಈ ದ್ವೇಷ ರಾಜಕಾರಣಕ್ಕೆ ಬಂದಿದ್ದಾರೋ, ನಿಜವಾಗಲೂ ನಡೆದಿರ್ತಕ್ಕಂಥ ಸತ್ಯಾಸತ್ಯತೆಯನ್ನು ಪರೀಕ್ಷಿಸಿ ನಿಜವಾಗಿರ್ತಕ್ಕಂಥ ಯಾರು ಆರೋಪವನ್ನು ಮಾ ಯಾರು ಅಪರಾಧಿಗಳಾಗಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡ್ಸಕ್ ಬಂದಿದ್ದಾರೋ, ಇವರು ದ್ವೇಷದ ರಾಜಕಾರಣವನ್ನು ಮಾಡಕ್ ಬಂದಿದ್ದಾರೋ. ಇ.ಡಿ ಅಂದ್ರೇನು, ಇದ್ರ ಇತಿಹಾಸ ಏನು, ಈ ಭಾರತ ದೇಶದಲ್ಲಿ ಇ.ಡಿ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರದಲ್ಲಿ ನಡೆಯತಕ್ಕಂಥ ಸರ್ಕಾರದ ಕೈಗೊಂಬೆ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಇತಿಹಾಸ ಪಶ್ಚಿಮ ಬಂಗಾಳದಲ್ಲಿ ಯಾವ ರೀತಿ ನಡೀತು, ಯಾವ್ಯಾವ ರಾಜ್ಯದಲ್ಲಿ ಈ ಇ.ಡಿ ಅಧಿಕಾರಿಗಳು ಯಾವ ರೀತಿ ನಡ್ಕೊಂಡಿದ್ದಾರೆ, ಈ ಇತಿಹಾಸ ಏನು ಅಂತಕ್ಕಂಥದ್ದ ಬೆಳಕನ್ನ ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಇವತ್ತು ನಿರಪರಾಧಿಗಳನ್ನ ಅಪರಾಧಿ ಮಾಡಿ ಸರ್ಕಾರನ ಇಕ್ಕಟ್ಟಿ ಸಿಗಿಸ್ತಕ್ಕಂಥ ದೋಷಾರೋಪಣೆ ಮಾಡ್ತಕ್ಕಂಥ ಹೀನ ಸ್ಥಿತಿಗೆ ಇವತ್ತು ಇ.ಡಿ ಅವರು ಕೈ ಹಾಕಿದ್ದಾರೆ
ಆಯ್ತು.
ಸರ್,
ಅಂದ್ರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ
ಸರ್, ಈಗ
ಒಂದು ತನಿಖಾ ಸಂಸ್ಥೆಯ ವಿರುದ್ಧ ಈ ರೀತಿ ಆಪಾದನೆ
ವ್ಯವಸ್ಥೆ ಇದೆ ಅಂತಕ್ಕಂಥದ್ದನ್ನ ಹಾಕ್ತಾರೆ. ಕೋರೆ ನಾನೇನೇನ್ ಬೇರೆ
ಈಗ
ಮಾಡುವಂತಹದ್ದು ಒಳ್ಳೆಯದಲ್ಲ.
ಮಾತಾಡ್ತಾ ಇಲ್ಲ, ಏನ್ ನೀನ್ ಇ.ಡಿ
ಶಿವಲಿಂಗ ಅವ್ರೆ,
ಒಂದು ತನಿಖಾ ಸಂಸ್ಥೆಯ
ನಿಮ್ಮನದಲ್ಲ,
ಈಗ ಎಫ್ I R ಆಗಿದೆ, ತನಿಖೆ ಆಗಲಿ.
ವಿರುದ್ಧ ಈ ರೀತಿ ಆರೋಪ ಮಾಡೋದು ಒಳ್ಳೇದಾಗುದಿಲ್ಲ.
ತೀರಾ ನೋಡಿ, ಇದು ಇದು
ನಿಮ್ಮ ಅಧಿಕಾರಿಗಳು ಏನ್
ಈಗ ಇದು ಶಿವಲಿಂಗ ಅವರೇ,
ಓವರ್ ಆಗುತ್ತೆ. ನಾವೇನಾದ್ರು ನೀನ್ ಮಾತಾಡೋದು ನಾವು ಗಲಾಟೆ ಮಾಡ್ಬೇಕಾಗುತ್ತೆ.
ಆರೋಪಿಗಳೆಲ್ಲರೂ ಕೂಡ ಒಬ್ಬ ಆರೋಪಿ ಕಂಪ್ಲೇಂಟ್ ಕೊಡ್ತಾನೆ, ಒಬ್ಬ ಆರೋಪಿ ಆಗ್ಲಿ,
ಇವರೇ ಸಮರ್ಥಿಗಳ ಇವರೇ ಯಾಕೆ ಕಂಪ್ಲೇಂಟ್ ಕೊಡ್ಸಿರ್ಬಾರ್ದು ಕರ್ಕೊಂಡೋಗಿ? ಅಥವಾ ಇವರೇ ಯಾಕೆ ಕಂಪ್ಲೇಂಟ್ ಕೊಡ್ಸಿರ್ಬಾರ್ದು ಅಂತ ಇಡಿಯ ವಾರಸ್ದಾರರು.
ಇಡಿ ವಿರುದ್ಧ ಈ ರೀತಿ ಮಾತಾಡೋದಲ್ಲ. ಕಂಪ್ಲೇಂಟ್ ಕೊಡ್ಲಿ, ವಿಚಾರಣೆ ಆಗ್ಲಿ.
ಏನಿ ಇಡಿ ಏನು ಇವ್ರ ಅಪ್ಪನ ಮನೆದ?
ಬಟ್ ಇಡಿ ಅಂತ ಸಂಸ್ಥೆ ವಿರುದ್ಧ ಹೆಂಗ ಕಡತದಿಂದ
ಇಡಿ ಅಂದ್ರೆ ಏನು?
ನಾರಾಯಣ ಸ್ವಾಮಿ ತಾವು ಕೂತ್ಕೊಳ್ಳಿ,
ತೆಗೆದುಹಾಕ್ಬೇಕು.
ನಿಮಗೆ ತಾಕತ್ತಿದ್ರೆ ಸರ್, ಈಗ ಜಿ ಪಿ ಎ ಹೋಲ್ಡ್ರ BJP ಅವರು ಇಡಿದು ಅಲ್ಲ, ನಾವು ಜಿ ಪಿ ಎ ಹೋಲ್ಡ್ರು BJP ಅವರು ಇಡಿದು ಅಂತ ಹೇಳಿ, ಇಡಿ ನಮ್ಮ ಮನೆ ದೇವರು ಅಂತ
ಅವ್ರು ಸಬ್ಮಿಷನ್ ಮಾಡ್ಲಿ. ಆಯ್ತು, ಕೂತ್ಕೊಳ್ಳಿ. ಈ BJP Congress ಬಿಟ್ಟು ಬಿಡಿ ಮಾರ್ರೆ ಇಲ್ಲಿಗ. ಇಲ್ಲಿ ನಂಜೇಗೌಡರು ಕೂತ್ಕೊಳ್ಳಿ ಇಲ್ಲಿ.
ಇವರೇ ಇವರೇ
ಹೇಳಿ
ಮತ್ತೆ
ಒತ್ತಡ ಹಾಕಿ
ಬೇಕಾರೆ.
ಮತ್ತೆ ಚಾನ್ಸ್ ಕೊಡುವ.
ಕಂಪ್ಲೇಂಟ್ ಕೊಡ್ತೀರ ಇಡಿ ಮೇಲೆ ಅಂತ.
ಲೂಟಿ ಹೊಡೆದಿದ್ದಾರೆ, ಅವ್ರು ಲೂಟಿ ಹೊಡೆದು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಪ್ರಿಯಾಂಕಾ ಅವರೇ, ನಿಮ್ಮ ನಿಮ್ಗೆ ಯಾರು ಇಂಪಾರ್ಟೆಂಟ್ ಈಗ?
BJP ನಾಚಿಕೆ ಆಗ್ಬೇಕು.
ಇವ್ರು ಯಾರು ನೀಟಾಗಿ ಲೂಟಿ ಹೊಡೆದವ್ರೆ,
ಆಡಳಿತ ನಡ್ಸಕ್ ಬರ್ದೇನೆ.
ಈಗ ನಿಮ್ಗೆ ಸಮಸ್ಯೆ ಏನು?
ಇವ್ರು ಯಾರು ಏನನ್ನ ರಕ್ಷಣೆ ಮಾಡಕ್ ಕೊಟ್ಟವ್ರೆ?
ಒಬ್ಬರು ಇವತ್ತು ನಿಯಮದ ಪ್ರಕಾರ ಇವತ್ತು ಅರ್ಜೆಂಟ್ ಮೋಷನ್ ಅವ್ರು ಸಬ್ಮಿಟ್ ಮಾಡುವ ಒಂದು ಪ್ರಿಲಿಮಿನರಿ ಸಬ್ಮಿಟ್ ಸಬ್ಮಿಟ್ ಮಾಡ್ತಿದ್ದಾರೆ. ಅದಕ್ಕೆ ಅಡ್ಡಿಪಡಿಸುವಂತ ಯಾವುದೊಂದು ಆಗುವುದಂತ ವಿಚಾರ ಬೇಡ ಅಂತ ಹೇಳಿ ಒಂದು ವಿಚಾರ. ಇಲ್ಲಿ ಅವರು ಇಡಿಯ ಬಗ್ಗೆ ಅಂತ ಮಾತಾಡೋದಲ್ಲ, ನಾ ಅಲ್ಲ ಅಲ್ಲ ನಾ ಹೇಳಿಕೆ ಆಯ್ತು, ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಇಲ್ಲಿರುವಂಥ ಅವರ ಮೇನ್ ಅದೇನಿದೆ ಅಂತ ಹೇಳಿದರೆ, ಇವತ್ತು ಸರ್ಕಾರ, ಇವತ್ತು ನೀವು ಇವತ್ತು ಅವರು ಇರ್ಬೋದು, ನಾಳೆ ನೀವು ಬರ್ಬೋದು ಅಲ್ವಾ? ಯಾರು ಎಲ್ಲಿ ಕೂಡ ಪರ್ಮನೆಂಟ್ ಇರುವುದಿಲ್ಲ. ಆದರೆ ಒಂದು ಸಂ ತನಿಖೆ ಸಂಸ್ಥೆಯವರು ಒಬ್ಬರ ಅಧಿಕಾರಿ ಕರೆಸಿ ಇವರ ಮೇಲೆ ಕಂಪ್ಲೇಂಟ್ ಕೊಡಿ, ಇವರ ಮೇಲೆ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರಲ್ಲ, ಇದು ನಮಗೆ ಇಂಪಾರ್ಟೆಂಟ್. ಇದು this is important. ನಾನು ಯಾರಿಗೂ ಬರ್ಬೋದು ಈ ಪರಿಸ್ಥಿತಿ, ಅದರ ಬಗ್ಗೆ ಮಾತ್ರ ನಾವು ನಮ್ಮದನ್ನು ಬಯಸ್ ಬೇಡ. ಈಗ ಅದರ ಬಗ್ಗೆ ಇರುವಂಥ ವಿಚಾರ ಅದು ಸಬ್ಮಿಷನ್ ಮಾಡಲಿ, ಮತ್ತೆ ಅದ್ರ ಬಗ್ಗೆ ಚರ್ಚೆ ಮತ್ತೆ ಏನಂತ ನೋಡೋದು ವಿಚಾರ ಮಾಡುವ.
ಅಲ್ಲ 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 ಈಗ ಅವರು ಒಂದು ಎಫ್ ಐ ಆರ್ ಕೊಟ್ಟಿದ್ದಾರೆ. ಯಾರೋ ಈ ಕಲ್ಲೇಶ್ ಅನ್ನೋ ವ್ಯಕ್ತಿ ಕೊಟ್ಟಿದ್ದಾರೆ.
ಆಯಿತು,
ಯಾವತ್ತು ಹದಿನಾರನೇ ತಾರೀಕು ಅವ್ರನ್ನ ವಿಚಾರಣೆ ಕರೆದಿದ್ದಾರೆ ಅಂತ. ತಿರ್ಗಾ ಹದಿನೆಂಟನೇ ತಾರೀಕು ಅವ್ರ ವಿಚಾರಣೆ ಕರಿಯ ಕರಿಬೇಕು, ಕರೆದು ನಿನ್ನ ಅರೆಸ್ಟ್ ಮಾಡ್ತೀನಿ ಅಂತ ಅವನು ಎಫ್ ಐ ಆರ್ ಕಾಪಿನಲ್ಲಿರುವಂಥ ಕಂಪ್ಲೇಂಟ್ ಇರುವಂಥ ವಿಚಾರ.
ಹೌದು.
ಹದಿನೆಂಟಕ್ಕೆ ಅರೆಸ್ಟ್ ಮಾಡಿದಾರಾ?
ಈಗ ನೀವು ಅವರ ವಕೀಲರ?
ಅಲ್ಲ ಅಲ್ಲ, ವಕೀಲರಲ್ಲ, ಕೇ ನೀವು ಇಟ್ಟಿರೋಂಥ ಎಫ್ I R ಅವ್ರ ವಕೀ ಈಗ ಅವ್ರ ವಕೀಲರ ಅವ್ರ ವಕೀಲರ ಅವ್ರದ್ದು
ನೀವು ಅವರ ವಕೀಲರ ಅಲ್ಲ? ಆಯ್ತು, ಮತ್ತೆ ಮಾತಾಡಿ. ಅವ್ರು ಸಬ್ಮಿಟ್ ಮಾಡ್ಲಿ, ಅವ್ರು ಸಬ್ಮಿಟ್ ಮಾಡ್ಲಿ.
ನೀವು ನೀವು ಹೋಗಿದ್ರಾ?
ಅವ್ರ ವಕೀಲ. ಈಗ ನಾನು ಕೇಳೋದು,
ಈ ಅಲ್ಲ, ಅವರು ಒಂದು
ನೀವು ಹೋಗಿದ್ರ ಅಲ್ಲಿಗೆ?
ಒಬ್ಬ ಕಲ್ಲೇಶ್ ಅನ್ನುವಂಥ ವ್ಯಕ್ತಿ
ಸದಸ್ಯ, ಅವರು ಸದಸ್ಯರಾಗಿ ಅವ್ರು
ಈ ಇಡಿ BJP
ನೋಡಿ,
ಅಡ್ಜಸ್ಟ್ಮೆಂಟ್ ಮೋಷನ್
ಅವ್ರದಾ?
ಅವನು ಆಪಾದಿತ ಇದ್ದಾನೆ,
ತರ್ತಾ ಇದ್ದಾರೆ. ಆಯ್ತು, ಅದು ನೀವು ಮತ್ತೆ ಮಾತಾಡಿ.
ಇ ಜಿ BJP ಫೇವರೇಟಾ?
ಅವನನ್ನ ನೋಟಿಸ್ ಕೊಟ್ಟು ಇನ್ವೆಸ್ಟಿಗೇಷನ್ ಕರೆಯಕ್ಕೆ ಒಂದು ಏಜೆನ್ಸಿ ಅವ್ರು ಇನ್ವೆಸ್ಟಿಗೇಷನ್ ಕರೆಯಂಗಿಲ್ಲ ಅಂದ್ರೆ ಅಲ್ರಿ, ಇದನ್ನ ಮುಖ್ಯಮಂತ್ರಿ ಮೇಲೆ ಕೊಟ್ಟಿದ್ದಾರೆ, ಅವ್ರನ್ನ ಹೇಗೆ ನಂಬ್ತೀರಾ?
ಆಯ್ತು, ಅವರಿಗೆ ಸಬ್ಮಿಟ್ ಮಾಡ್ಲಿಕ್ಕೆ ಬಿಡಿ. ನೀವು ಸಬ್ಮಿಟ್ ಮಾಡ್ಲಿಕ್ಕೆ ಬಿಡಲ್ಲ, ಮತ್ತೆ ನೀವು ಅವರ ಪರವಾಗಿ ಯಾಕೆ ಮಾತಾಡ್ತೀರಿ? ಆಯ್ತು, ಅದು ಏನಂತ ನೋಡುವ, ಅದು ಏನಂತ ನೋಡುವ, ಅದು ಅವ್ರು ಸಬ್ಮಿಟ್ ಬರ್ಲಿ.
ಅವ್ರ ಪ್ರೈಮಾ ಫೇಶಿಯಾ ಇದೆಯಾ?
ಈಗ ಅದಲ್ಲಿ ಕೋರ್ಟಲ್ಲಿ ಕೇಳಿದ್ರೆ ನನ್ನ ಹತ್ರ ಕೇಳಿದ್ರೆ ಆಗ್ತದೆ ಇಲ್ಲಿ.
ಏನ್ ಪ್ರೈಮಾ ಫೇಶಿಯಾ ಇದೆಯಾ? ಏನ್ ಇನ್ವೆಸ್ಟಿಗೇಷನ್ ಪೊಲೀಸ್ ಅವ್ರು ಹೇಳಿದ್ರ?
ಅದು
ಕಂಪ್ಲೇಂಟ್ ಕೊಡ್ತೀರ
ಈಗ ಪೊಲೀಸ್ ಅವ್ರು ಹೇಳಿದಾರ?
ಅವ್ರ ನೋಡ್ತಾರೆ, ಅವ್ರವ್ರ ವಕೀಲರು,
ಮಾನ್ಯ
ಏನ್ ಪೊಲೀಸ್ ಅವ್ರು ಇನ್ವೆಸ್ಟಿಗೇಟ್ ಮಾಡಿದಾರ?
ಅವರವರ ವಕೀಲರು ನೋಡ್ತಾರೆ, ಅವರವರ ವಕೀಲರು
ಇವರು ಒತ್ತಡ.
ಏನೂ ಇಲ್ವಲ್ಲ.
ಅದನ್ನೆಲ್ಲ ನೋಡ್ತಾರೆ. ಇಲ್ಲಿ ಯಾಕೆ ವಾದ?
ಪೊಲೀಸ್ ಅವರು ಇನ್ವೆಸ್ಟಿಗೇಟ್ ಮಾಡ್ಲಿ sir, police ಅವ್ರು ಇನ್ವೆಸ್ಟಿಗೇಟ್ ಮಾಡ್ಲಿ ಸರ್, ಪೊಲೀಸ್ ಅವರು ಇನ್ವೆಸ್ಟಿಗೇಷನ್ ಮಾಡಿಲ್ಲ, ಪ್ರೈಮಾ ಫೇಶಿಯಾ ಇಲ್ಲ, ಅಲಿಗೇಷನ್ ಮಾಡಿದಾನೆ.
ಅವರ ಮೆಂಬರ್ is ವಕೀಲರು ಸಬ್ಮಿಷನ್ ಮಾಡ್ದೆ ಮಾಡ್ಲಿ. ನೀವ್ ಯಾಕೆ ತಲೆಕೆಡಿಸ್ಕೊಳ್ತೀರಿ? ಅಲ್ಲ, ಆಯ್ತು, ನೀವ್ ಯಾಕೆ ಟೆನ್ಷನ್ ಮಾಡ್ತೀರಿ?
ಅಲಿಗೇಷನ್ ಮಾಡಿದ್ನ ಇಲ್ಲಿ ತಂದು ಸದನದಲ್ಲಿ ಮಾತಾಡೋದಾ?
ಅಲ್ಲ
ಸದನದಲ್ಲಿ ಏನ್ ಮಾತಾಡೋದಾ?
ಅದು ನಿಮ್ಗೆ ಏನ್ ಟೆನ್ಷನ್ ಈಗ?
ಒಂದು
ಎಲ್ಲ
ಅವರು ಸಬ್ಮಿಷನ್ ಮಾಡ್ತಾರೆ, ಮಾಡ್ಲಿ.
ಇ ಡಿ ಸರ್ಕಾರ ಇಲ್ಲಿ ಹಗರಣ ಮಾಡಿರೋದು ಸತ್ಯ.
ನೀವ್ ಯಾಕೆ ತಲೆ ಕೆಡಿಸ್ಕೊಳ್ತೀರಿ? ನೀವೀಗ
ಸರ್ಕಾರ ಇಲ್ಲಿ ಹಗರಣ ಮಾಡಿರೋದು ನಿಜ.
ಈ ಅಲ್
ಅವರೇ ಒಪ್ಕೊಂಡಿದ್ದಾರೆ ಹಂಡ್ರೆಡ್ ಪರ್ಸೆಂಟ್
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ನೀವು ಇಡಿ ಬರವ
ಇಲ್ಲ, ಯಾವ
ಹಂಡ್ರೆಡ್ ಪರ್ಸೆಂಟ್
ಏನ್
ಆಧಾರದ ಮೇಲೆ ಮಾನ್ಯ
ಹಗರಣ
ಅಧ್ಯಕ್ಷರೇ,
ಹೇಳುದು ನಿಮ್ದು?
ಒಪ್ಕೊಂಡಿದ್ದಾರೆ.
ಮುಖ್ಯಮಂತ್ರಿಗಳು ರಾಜೀನಾಮೆ ಕೇಳಿದ್ದಾರೆ?
ಈಗ ವಿಚಾರ ಏನಿದೆ,
ಈಗ
ಹಾಗಾಗಿ ಆಗ್ತಾ ಇದೆ.
ಅವರೊಂದು ಪ್ರಸ್ತಾವನೆ ಸಲ್ಲಿಸ್ತಾರೆ, ಅದು
ಇಲ್ಲಿ ಏನ್ ಡಿಫೆನ್ಸ್
ನೋಡಿ,
ಸಬ್ಮಿಷನ್ ಮಾಡ್ಲಿ, ಮತ್ತೆ ನೀವು ಚರ್ಚೆ
ಅಲ್ಲ ಸರ್, ಏನ್
ನಮ್ಮ ರಾಜ್ಯದ
ಮಾಡ್ಬೋದಲ್ಲ.
ಸಬ್ಮಿಷನ್ ಸರ್ ಇದು?
ಮತ್ತೆ
ನಮ್ಮ ಸರ್ಕಾರ ಒಬ್ಬ
ಸರ್
ತಾವು ಏ ತಾಳ್ರಿ ಒಂದು ನಿಮಿಷ ರೀ, ಏ ತಾಳಪ್ಪ ಒಂದು ನಿಮಿಷ.
ಅಧಿಕಾರಿಯನ್ನ ಒಬ್ಬ ಇ ಡಿ ಅಧಿಕಾರಿ ಕೇಳ್ತಾನೆ ಅಂದ್ರೆ ಅದನ್ನ ನೋಡ್ಕೊಂಡು ಸುಮ್ಮನೆ
ಎಲ್ಲ
ಅದು ನೀವೇ ಕಂಪ್ಲೇಂಟ್ ಕೊಡ್ಸಿದ್ರ ಅಂತ ನಮ್ಗೆ ಯಾಕೋ ಸಂಶಯ ಬರ್ತಾ ಇದೆ.
ಕೂತ್ಕೊಳಕ್ಕಾಗತ್ತಾ? ಸದನದಲ್ಲಿ ಚರ್ಚೆ ಮಾಡ್ದಲ್ಲ ಇನ್ನೆಲ್ರಿ ಮಾಡೋಣ? ಸದನ ನಡೆಯುವಾಗ ಸದನದಲ್ಲೇ ಚರ್ಚೆ ಮಾಡ್ಬೇಕಿದ.
ನೀವೇ ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಡ್ಸಿರ್ಬೋದು ಬಹುಶಃ.
ಆ ಸುರೇಶ್ ಕುಮಾರ್.
ಹೌದೌದು, ಬನ್ನಿ.
ಇದಕ್ಕೆ ಯಾರು ಕಾರಣಕರ್ತರ ಇದ್ದಾರೆ? ಇಡಿನ ಯಾರು ಕಳ್ಸಿದ್ರು? ಏನ್ ಇಡಿಯರು ದೇಶದಲ್ಲಿ ಪ್ರಜಾಪ್ರಭು ಏ ಹೋಗ್ರಿ,
ಹೇಳ್ಬೇಕಿತ್ತು. ಯಾಕೆ ಕೇಳಿ?
ಏ, ಅಲ್ಲ, ನೀವೇ
ಏನೆಲ್ಲ ನೀವೇ ಅಂತ ಕಲಾಟೆ, ಏನ್ ನೀವು ಮಾತಾಡ್ತೀರಾ?
ನಾಗೇಂದ್ರ ಮೇಲೆ ಯಾಕೆ ಎಫ್ I R ಅಂತ ಕೇಳಿ ಪಾಪ ಜನರು.
ಏನ್ ನೀವು ಯಾರು ಬಿಜೆಪಿ ನೀವು
ಇದೇ ಪ್ರಜಾಪ್ರಭು.
ಏನಾದ್ರು ನೈತಿಕತೆ ಇದ್ರೆ ಮುಖ್ಯಮಂತ್ರಿ ಇಷ್ಟೊತ್ತಿಗೆ ರಾಜೀನಾಮೆ ಕೊಡಬೇಕಿತ್ತು.
ಯಾವ್ದು ಕೇಳಿ? ನಾನು ನೋಡ್ತಾ ಇದ್ದೀನಿ ಒಂದು ವಾರದಿಂದ ಬರೀ ಗಲಾಟೆ ಗಲಾಟೆ ಗಲಾಟೆ. ಯಾಕ್ರಿ ಗಲಾಟೆ ಮಾಡ್ತೀನಿ? ನನ್ನ ಹಕ್ರಿ, ನಾನು ನಿಯಮ ಅರವತ್ತಲ್ಲಿ ತಂದಿದ್ದೀನಿ, ನನ್ನ ಹಕ್ಕು.